ಕಪ್ಪತ್ತಗೆರೆ, ಗದಗ ತಾಲೂಕು, ಗದಗ ಜಿಲ್ಲಾ ಪರಮ ಪೂಜ್ಯರು ಆಗಮಿಸಿ ನಮಗೆ ದರ್ಶನ ಕೊಡುವುದರೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಾರೆ. ಅಂತ ಪರಮ ಪೂಜ್ಯರ ನಿಮ್ಮೆಲ್ಲರ ಭಕ್ತಿಯ ಪ್ರಣಾಮಗಳೊಂದಿಗೆ ಎಲ್ಲರೂ ಕೈಗೊಳ್ಳಿ ಗುರುಗಳಿಗೆ ನಮಸ್ಕಾರ ಮಾಡಿ ಚಪ್ಪಾಳೆ ತಟ್ಟಿ ಹಾರೈಸಲಿ. ಹಾಗೆಯೇ ಎರಡನೇದಾಗಿ ಇವತ್ತಿನ ದಿವಸ ಮತ್ತು ಮಹಾಲಿಂಗ ಸ್ವಾಮಿಗಳು ಇವತ್ತಿನ ದಿವಸ ನಮ್ಮ ಗ್ರಾಮದ ಪರವಾಗಿ, ಸಮಸ್ತ ಸದ್ಭಕ್ತರ ಪರವಾಗಿ, ನಮ್ಮದನ್ನು ಏನೂ ಇಲ್ಲ, ಎಲ್ಲವೂ ನಿಮ್ಮದೇ.
ಪರಮ ಪೂಜ್ಯರಾಗಿರುವ ಶ್ರೀಮನ್ನಿರಂಜನ ಪ್ರಣವಸ್ವರೂಪಿ ಚನ್ನವೀರ ಮಹಾಸ್ವಾಮಿಗಳು, ಮಹಾಲಿಂಗೇಶ್ವರ ಮಠ ಕಪ್ಪತಗಿರಿ ಅವರು ಸಹ ಶಿವಯೋಗೇಶ್ವರ ಮಹಾಸ್ವಾಮಿಗಳಿಗೆ ಸನ್ಮಾನ ಕಾರ್ಯಕ್ರಮ ಇದು ಮಾಡಿದ್ದಾರೆ. ಅವರು ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಅವರಿಗೂ ಶಿವಯೋಗಾಶೀರ್ವಾದ ಆಶೀರ್ವಾದ.
जाताय वै नमो नमः। भवे भवे नाथे भवे भवस्व मां भवद्भवाय नमः। देवाय नमो।
ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ. ಸ್ವಾಮಿಗಳವರು ಮಹಾಲಿಂಗೇಶ್ವರ ಪರಮ ಪೂಜ್ಯರ ತುಲಾಭಾರ ಕಾರ್ಯಕ್ರಮವನ್ನು ನಮ್ಮೂರಿನ ಎಲ್ಲ ಸಮಸ್ತ ಸದ್ಭಕ್ತರು, ಅವರಿವರೆಂದರೆ ಎಲ್ಲ ತಾಯಂದಿರು, ಸಂಘ ಸಂಸ್ಥೆಯವರು, ನಿಮ್ಮೆಲ್ಲರ ಒಂದು ಸೇವೆಯ ಫಲ. ನೀವು ಕೊಟ್ಟಂತ ಕಾಣಿಕೆ 5 ರೂಪಾಯಿ, 10 ರೂಪಾಯಿ, 100 ರೂಪಾಯಿ, 1000 ರೂಪಾಯಿ, 5000 ರೂಪಾಯಿ ಕೊಟ್ಟಿಲ್ಲ, ಅದೆಲ್ಲ ಕೂಡಿಕೊಂಡದ್ದು ಪರಮ ಪೂಜ್ಯರ ಪಾದಕ್ಕೆ ಸಮರ್ಪಿತವಾಗಿದೆ. ಅಂಥ ಒಂದು ಸೇವಾ ಭಾಗ್ಯವನ್ನು ನಾವು ನೀವೆಲ್ಲ ಮಾಡಿದ್ದು ನಮ್ಮ ಸುದೈವ. ಅಂತ ಸೇವೆಯನ್ನು ಸ್ವೀಕಾರ ಮಾಡಿ ನಮಗೂ ನೀವು. ಬ್ರಹ್ಮಾಧಿಪತಯೇ ಬ್ರಹ್ಮಣೋಧಿಪತಯೇ ಬ್ರಹ್ಮ ಶಿವೋಸ್ತು ಸದಾ ಶಿವೋ ಇತಿ ಪಂಚಬ್ರಹ್ಮಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ. ಬ್ರಹ್ಮಕರ್ಮಕಾಮಯಂ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಧಾರಯಾಮಿ, ಗಂಧಂ ಧಾರಯಾಮಿ, ಅಕ್ಷತಂ ಸಮರ್ಪಯಾಮಿ, ನಾನಾವಿಧ ಪರಿಮಳ ಪುಷ್ಪಾಣಿ ಧಾರಯಾಮಿ. ಯೋ ಅಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ನಾನಾವಿಧ ಪರಿಮಳ ಪತ್ರೆ ಪುಷ್ಪಾಣಿ ಧಾರಯಾಮಿ. ನಮಸ್ಕಾರ ಮಾಡಿ ಕಾಯಿ ತಗೊಳ್ಳಿ, ಕಪ್ಪ ಹಾಕ್ರಿ. ಅವಕಾಶ. ಕಾಯಿ ತಗೊಳ್ಳಿ. ಕಾಯಿ ಐತೆ? ಇಲ್ಲ? ಕಾಯಿ ಕೊಡಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ. ಏ, ಕಾಯಿ, ಪಕ್ಕದಲ್ಲಿ ಮಾತಾಡಿ.
ಸಿದ್ದಪ್ಪ ಅವರಿಂದ ಅಕ್ಕವರಿಗೆ ಅವರಿಗೆ ಬಟ್ಟೆ ಕಾಣಿಕೆ ಸಮರ್ಪಣೆ ಹಾಗೂ ಕಾಣಿಕೆಯನ್ನ ನಮ್ಮ ತಾಯಿ ಬಳಗದವರು ರತ್ನಮ್ಮ ಬರ್ರಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಆದಂಥವರು ಶ್ರೀಮತಿ ರತ್ನಮ್ಮ ಬಸವರಾಜ ಠಾಕೂರ್ ಅವರು ಪರಮ ಪೂಜ್ಯರಿಗೆ 11,000 ರೂಪಾಯಿ ಕಾಣಿಕೆಯನ್ನು ಸಮರ್ಪಣ. ಶ್ರೀಮಠದ ಸಂಪರ್ಕದಿಂದ 11,001 ರೂಪಾಯಿ ಕಾಣಿಕೆಯನ್ನು ಪರಮ ಪೂಜ್ಯರಿಗೆ ತುಲಾಭಾರ ಕಾಣಿಕೆಯನ್ನು ಸಮರ್ಪಣೆ ಮಾಡಿದ್ದಾರೆ. ನಮಸ್ಕಾರ ಮಾಡಿ ಗುರು ಪಾದಕ್ಕೆ.
ಶಿವಯೋಗಿಯ ಶಿವಾನುಭವ ಮಂಟಪದಲ್ಲಿ ದಾನಮ್ಮ ದೇವಿಯ ಪುರಾಣ ಸಮಾರಂಭದಲ್ಲಿ ನಾಡಿ.
ಹಾ, ಕರೆಕ್ಟ್ ತಕೋ. ನಮ್ಮ ಫೋಟೋ ಚಂದ ತಗೋಬ್ರನ್ನ ಮತ್ತೆ ಸಿಗುದಿಲ್ಲ ಮುಂದೆ ಮುಂದೆ. ಮಹಾರಾಜ್ ಕಿ ಜೈ.
ಶಿವಯೋಗೀಶ್ವರ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಪರಮಪೂಜ್ಯ ಸರ್ಕೂರಿನ ಪರಮಪೂಜ್ಯ ಇರ್ತಕ್ಕಂಥ ಸದಸ್ಯರ ಬ್ರಹ್ಮ ಫಕೀರ ಶಿವಾಚಾರ್ಯ ಮಹಾಸ್ವಾಮಿಗಳವರಿಂದ ಅವರ ಒಂದು ತುಲಾಭಾರ ಸೇವೆ ಶ್ರೀಮಠದ ನಮ್ಮ ಗುರುದ ಅದಕ್ಕೆಲ್ಲ ನಮ್ಮ ಗುರುದಾನವಿಯ ಸಮಸ್ತ ಸದ್ಭಕ್ತರು, ಯುವಕರು, ತಾಯೇ ಬಳಗದವರು, ಸುತ್ತಮುತ್ತ ಮುಟ್ಟಲಿರ್ತಕ್ಕಂಥ ಎಲ್ಲ ಶರಣ ಬಳಗದವರು ಆ ಕೊಟ್ಟಿರ್ತಕ್ಕಂಥ ಪ್ರೀತಿಯ ಒಂದು ಕಾಣಿಕೆ ಆ ಪೂಜ್ಯರ ತುಲಾಭಾರ ಸೇವೆ ನಡೀತಾ ಇದೆ. ನಿಮ್ಮೆಲ್ಲರ ಹಾರೈಕೆ ಪೂಜ್ಯರ ಬಂದು ಅವರ ಮೇಲೆ ಸದಾಕಾಲ ಇರಲಿ, ಅವರ ಆಶೀರ್ವಾದ ನಿಮ್ಮ ಮೇಲೆ ಸದಾಕಾಲ ಇರಲಿ ಅನ್ನೋ ಮಾತನ್ನ ತಿಳಿಸ್ತು. ನಮ್ಮ ಗುರುದಾನವಿಯ ಪೂಜ್ಯರು ನೋಡಿ ಎಷ್ಟು ಒಬ್ಬ ಸ್ವಾಮಿ ಇವ ಇನ್ನ ಆಶೀರ್ವಾದ ಕುತ್ಕೊಳ್ಬೇಕ್ರಿ. ಇಲ್ಲ ಯಾವ ಎದ್ದು ಹೋಗ್ಬಾರ್ರಿ. ಯಾರು ಎದ್ದು ಹೋಗ್ತೀರ ಅವ್ರು ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗತ್ತೆ ನೋಡ್ರಿ. ಆತ ಆಗ್ಯಾವತ್ತ ಮುಗಿದ ಹೊತ್ತಿಗೆ ರೀ, ಮುಗಿದ ಹೊತ್ತು ಆತ ಆ ಸುಲಭ ಮುಗಿದ ಹೊತ್ತಿಗೆ. ಯಾಕಂದ್ರೆ ನಿಮ್ ತಪ್ಪದ, ನೀವು ಬರೋದು 8:30ಗೆ ಬಂದಿರಿ, ನೀವು 7 ಗಂಟೆಗೆ ಬಂದ್ರೆ ತಮ್ಮ ಕಾರ್ಯಕ್ರಮ ಮುಗಿದು ಹೋಗ್ತದೆ. ಈಗ ಪೂಜ್ಯರ ತುಲಾಭಾರ ಸೇವೆ ನಡೀತಾ ಇದೆ. ಆ ಭಕ್ತರಿಂದ ಈ ಒಂದು ತುಲಾಭಾರ ಸೇವೆ ನಡೀತಾ ಇದೆ. ಲಿಂಗಾಯ ನಮಃ, ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯರ ಒಂದು ಕಾಣಿಕಾ ಸಮರ್ಪಣೆ ಹಾಗೂ ಪೂಜ್ಯರಿಗೆ ವಸ್ತ್ರ ಸಮರ್ಪಣೆ ಈಗ ಶ್ರೀಮಠದಿಂದ ನಡೀತಾ ಇದೆ. ಪೂಜ್ಯರಿಗೆ 10,001 ರೂಪಾಯಿ ಭಕ್ತಿ ಕಾಣಿಕೆ ನಡೀತಾ ಇದೆ. ಇದು ತುಲಾಭಾರ ಸೇವೆಯ ಭಕ್ತಿ ಕಾಣಿಕೆ ನಡೀತಾ ಇದೆ.
ಪೂಜ್ಯರು ಬಹಳ ಕ್ರಿಯಾಶೀಲರಾಗಿ ಇವತ್ತಿನ ನಮ್ಮ ಗುಡದಾನವಿಯ ಪರಮ ಪೂಜ್ಯರಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಯೋಗೇಶ್ವರ ಮಹಾಸ್ವಾಮಿಗಳವರು, ಯಾಕಂದ್ರೆ ಜಂಗಮನಿಗೆ ಸಮರ್ಪಣೆ ಮಾಡುವಂತ ಗುಣ ಇವತ್ತು ನಾವು ನೋಡ್ತಾ ಇದ್ದೀವಿ. ಆ ಎಲ್ಲ ಪೂಜ್ಯರ ಒಂದು ತುಲಾಭಾರ, ಅವರ ಜೊತೆಗೆ ಅವರ ವರ್ಧಂತಿ ಮಹೋತ್ಸವ ಇವತ್ತಿನ ಶ್ರೀಮಠದಲ್ಲಿ ನಡೀತಾ ಇದೆ. ಅದಕ್ಕೆಲ್ಲ ಆ ಭಕ್ತರ ಸಹಕಾರ ಇದೇ ರೀತಿಯಾಗಿ ನಿರಂತರವಾಗಿ ಇರಲಿ ಅನ್ನುವಂಥ ಮಾತನ್ನು ತಿಳಿಸ್ತಾ, ಅಂತಹ ಅದ್ರ ಜೊತೆಗೆ ಇವತ್ತಿನ ಕಾರ್ಯಕ್ರಮದ ತುಲಾಭಾರದ ಕಾರ್ಯವನ್ನು ನೆರವೇರಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಷಡಸ್ಥಲ ಬ್ರಹ್ಮ ಫಕೀರ ಶಿವಾಚಾರ್ಯ ಮಹಾಸ್ವಾಮಿಗಳು ತುಲಾಭಾರ ಸೇವೆ ಆಗಿದೆ. ಅವರ ಆಶೀರ್ವಾದ ನಿಮ್ಮ ಮೇಲೆ ಸದಾಕಾಲ ಇರಲಿ ಅನ್ನುವಂಥ ಮಾತನ್ನು ತಿಳಿಸ್ತಾ ನಮ್ಮ ತಾಯಿ.